Hi friends, welcome to my channel Amruthadhare. ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಗೌತಮ್ ಮನೆಗೆ ಸೃಜನ್ ಬರ್ತಾರೆ. ಆಗ ಸು ಸುಧಾ ಕೂಡ ಅಲ್ಲೇ ಇರ್ತಾರೆ. ಆಗ ಸೃಜನ್ ಅವರು ಸುಧಾ ಅವರೇ ಅಂತ ಕರೀತಾರೆ. ಆಗ ಸುಧಾ ಅವರು ಬನ್ನಿ ಸೃಜನ್ ಅವರೇ ಅಂತ ಹೇಳ್ತಾರೆ. ಆಗ ಸೃಜನ್ ಅವರು ಈಗ ಲಚ್ಚಿಪುಟ ಹೇಗಿದ್ದಾಳೆ, ಚೆನ್ನಾಗಿದ್ದಾಳ, ಆರೋಗ್ಯವಾಗಿದ್ದಾಳ ಅಂತ ಕೇಳ್ತಾರೆ. ಆಗ ಸುಧಾ ತುಂಬ ಚೆನ್ನಾಗಿದ್ದಾಳೆ ಸೃಜನ್ ಅವರೇ, ಎಷ್ಟು ಆಡ್ಕೊಂಡು ಖುಷಿಯಿಂದ ಕುಣಿದಾಡ್ತಾ ಇದ್ಲು, ಕೇವಲ ಒಂದು ದಿನದಲ್ಲೇ ಎಲ್ಲ ಜ್ವರ ಮುಗ್ದೋಯ್ತು ಅವಳಿಗೆ, ಅವಳು ಆ ಮೊನ್ನೆ ಥರ ಸ್ವಲ್ಪನೂ ಇಲ್ಲ ಅಂತ ಹೇಳ್ತಾರೆ. ಆಗ ಸೃಜನ್ ಅವರು ಹೌದಾ, ಹಾಗಾದರೆ ಏನೋ ಜಾದೂನೇ ಆಗಿರ್ಬೋದು, ನಾನು ಹೇಳ್ದಾಗೆ ಅವಳಿಗೆ ಏನೋ ಒಂಥರ ಪವಾಡನೇ ಆಗಿರ್ಬೋದು ಅಂತ ಸೃಜನ್ ಅವರು ಹೇಳ್ತಾರೆ. ಹಾಗೆ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಸೃಜನ್ ಮಾತಾಡ್ತಾ ಮಾತಾಡ್ತಾ ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಕೇಳ್ಬೋದಾ ಸುಧಾ ಅವರೇ ಅಂತ ಕೇಳ್ತಾರೆ. ಆಗ ಸುಧಾ ಏನದು ಕೇಳಿ ಅಂತ ಹೇಳ್ತಾರೆ. ಸೃಜನ್ ಅವರು ಅದು ನಿಮ್ಮ ಮನೆಯವರು ಎಲ್ಲಿ ಅಂತ ಕೇಳ್ಬೋದಾ, I mean ನಿಮ್ಮ ಗಂಡ ಅಲ್ಲಿ ಎಲ್ಲಿ ಅಂತ ಕೇಳ್ಬೋದಾ ಅಂತ ಕೇಳೇ ಬಿಡ್ತಾರೆ. ಆಗ ಸುಧಾಗೆ ತುಂಬಾ ಕೋಪ ಬರುತ್ತೆ. ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಆಗ ಸೃಜನ್ ಅವರು ಅದೇ ಮೇಡಮ್, ನಿಮ್ಮ ಯಜಮಾನ್ರು ಏನು ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ ಅಂತ ಕೇಳ್ಬೋದಾ ಅಂತ ಹೇಳ್ತಾರೆ. ಆಗ ಇಲ್ಲಿ ಸುಧಾಗೆ ಕೋಪ ಬಂದು ನೋಡಿ, ನಿಮಗೆ ಎಷ್ಟು ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊಳ್ಳಿ, ಬೇರೆಯವ್ರ ಬಗ್ಗೆ ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ನನ್ನ ಅದು ನನ್ನ ಪರ್ಸ್ನಲ್ ವಿಷಯ, ನೀವು ಯಾಕೆ ತಲೆ ಕೆಡಿಸ್ಕೊತಾ ಇದ್ದೀರಾ, ಅದಕ್ಕೂ ಇದಕ್ಕೂ ಸಂಬಂಧ ಏನು ಅಂತ ಜೋರಾಗಿ ಕೂಗ್ತಾ ಇರ್ತಾರೆ. ಆಗ ಸೃಜನ್ ಅವರು ಅಲ್ಲ ಮೇಡಮ್, ನಾನು ಈ ರೀತಿ ಕೇಳಲಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಈ ರೀತಿಯಾಗಿ ಕೇಳಿದೆ ಅಷ್ಟೇ, ಬೇರೆ ಏನೂ ಉದ್ದೇಶ ಇಲ್ಲ ಮೇಡಮ್ ಅಂತ ಇಲ್ಲಿ ಸೃಜನ್ ಹೇಳ್ತಾರೆ. ಆಗ ಸುಧಾ ನೋಡಿ ನಿಮ್ಮ ಮಿತಿ ಮೀರ್ತಾ ಇದೆ ಇದೆ ನಿಮಗೆ ಎಷ್ಟು ಎಷ್ಟು ಇರಬೇಕೋ ಅದೇ ರೀತಿ ಇದ್ಬಿಡಿ, ಜಾಸ್ತಿ ನೀವು ನನ್ನ ಬಗ್ಗೆ ಎಲ್ಲ ಮಾತಾಡೋದು ಈ ರೀತಿ ಕೇಳೋದಾದರೆ ನಾನು ಮಾತ್ರ ಸ್ವಲ್ಪ ಸಪ್ ಇರೋದು ಇರಲ್ಲ ಅಂತ ಸಿ ಸಿಟ್ಟಲ್ಲಿ ಹೇಳ್ತಾ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಆಗ ಸೃಜನ್ ಅವರಿಗೆ ಮೇಡಮ್ ಒಂದು ನಿಮಿಷ, ಸುಧಾ ಅವರೇ ಒಂದು ನಿಮಿಷ ಒಂದು ನಿಮಿಷ ಅಂತ ಕರೀತಾರೆ ಕರೀತಾರೆ. ನನ್ನ ಮಾತು ಕೇಳಿ, ನಾನು ಈ ರೀತಿ ಕೇ ಹೇಳಲಿಲ್ಲ ಅಂತ ಅಂದರೆ ಹೇಳಿದ್ರು ಪರ್ವ ಹೇಳಿದ್ರು ಕೂಡ ಸುಧಾ ಮಾತ್ರ ಸೀದಾ ರೂಮ್ಗೆ ಹೋಗ್ತಾರೆ. ಈ ಕಡೆ ರೂಮಲ್ಲಿ ಭಾಗ್ಯಮ್ಮ ಇರ್ತಾರೆ. ಕೋಪ ಮಾಡಿಕೊಂಡು ಸೀದಾ ರೂಮ್ಗೆ ಬರ್ತಾರೆ. ಮಾಡಿ ಸೀದಾ ಬಂದು ಕುತ್ಕೊಂಡು ಬೇಜಾರಲ್ಲಿ, ಅಮ್ಮ ನೋಡಮ್ಮ ಸೃಜನ್ ಇದನ್ನೆಲ್ಲ ಅವನೇ ಅವತ್ತೆಲ್ಲ ಮನೆ ಕಡೆ ಎಲ್ಲ ಬರ್ತಾ ಇದ್ದಾನಲ್ಲ, ಅವರು ಏನು ಮಾತಾಡ್ತಾ ಇದ್ದಾರೆ ಗೊತ್ತಾ ಅಮ್ಮ, ನನಗೆ ಹೋಗಿ ಹೋಗಿ ನನ್ನ ಬಗ್ಗೆನೇ ನನ್ನ ಯಜಮಾನ್ರು ಎಲ್ಲಿ, ಗಂಡ ಎಲ್ಲಿ ರೀತಿ ಎಲ್ಲ ಕೇಳ್ತಾ ಇದ್ದಾರೆ, ಅವ್ರಿಗೆ ಯಾವ ರೈಟ್ಸ್ ಇದೆ ಅಮ್ಮ, ಅವ್ರು ಯಾರು ಅಷ್ಟಕ್ಕೆ ನನಗೆ ಯಾಕೆ ನನಗೆ ಈ ರೀತಿ ಆಗ್ತಾ ಇದೆ ಅಮ್ಮ, ನನ್ನ ಜೀವನದಲ್ಲಿ ಯಾಕೆ ಈ ರೀತಿ ಆಗ್ಬಿಟ್ಟು ಹೋಗ್ಬಿಟ್ಟಿದೆ ಅಮ್ಮ ಅಂತ ಕಣ್ಣೀರು ಹಾಕ್ತಾ ಇರ್ತಾರೆ. ಅದನ್ನು ನೋಡಿ ಭಾಗ್ಯಮ್ಮ ತುಂಬ ನೊಂದ್ಕೊಂಡು ಮನಸ್ಸೊಳಗಡೆನೆ ನೊಂದ್ಕೊಳ್ತಾ ಇರ್ತಾರೆ. ಭಾಗ್ಯಮ್ಮ ಅಮ್ಮ ಈ ಕಡೆ ಸುಧಾ ಕೂಡ ನನಗೆ ಯಾಕೆ ಹಿಂಗೆ ಆಗ್ತಾ ಇದೆ ಅಮ್ಮ, ಎಲ್ಲರೂ ಕೂಡ ನನಗೆ ಈ ಸಮಾಜದಲ್ಲಿ ಎಲ್ಲರೂ ಕೂಡ ನನ್ನನ್ನು ಈ ರೀತಿ ಕೇಳ್ತಾ ಇರ್ತಾರೆ, ಒಂದು ಒಂಥರ ಹಿಂಸೆ ಮಾಡಿ ನನ್ನನ್ನು ವ್ಯಂಗ್ಯ ಮಾಡಿ ನೋಡ್ತಾರೆ, ನಾನು ಏನು ಮಾಡಲಿ, ನಾನು ಏನು ತಪ್ಪು ಮಾಡಿದ್ದೀನಿ ಹೇಳಮ್ಮ, ಯಾಕಿಂಥ ಪರಿಸ್ಥಿತಿ ಬಂದಿದೆ ಅಂತ ಅಳ್ತಾ ಇರ್ತಾರೆ ಸುಧಾ ಅವರು. ಆಗ ಅದನ್ನು ನೋಡಿ ಭಾಗ್ಯಮ್ಮಗೆ ತುಂಬಾ ದುಃಖ ಆಗುತ್ತೆ. ಭಾಗ್ಯಮ್ಮ ಏನೋ ಹೇಳೋ ಪರಿಸ್ಥಿತಿ ಕೂಡ ಇರಲ್ಲ. ಈ ಕಡೆ ಸುಧಾ ಮಾತ್ರ ಟೆನ್ಷನ್ ತಗೊಂಡು ಸುಮ್ಮನೆ ಕೂತ್ಕೊಂಡು ಇರ್ತಾರೆ. ನನಗೆ ಯಾಕೆ ಇಷ್ಟೊಂದು ತಲೆನೋವು, ನನಗೆ ಯಾಕೆ ಈ ರೀತಿ ಆಗಿಬಿಟ್ಟಿದೆ, ಎಲ್ಲರೂ ಕೂಡ ನನ್ನ ಈ ರೀತಿ ಯಾಕೆ ಮಾತಾಡ್ತಾರೆ ಅಮ್ಮ, ಮೊನ್ನೆ ಬಂದವರು ಈ ಸುಜನ್ ಕೂಡ ಈ ರೀತಿ ಕೇಳ್ತಾ ಇದ್ದಾರೆ ಅಂದರೆ ನಾನು ಏನು ಮಾಡಲಿ ಅಂತ ಟೆನ್ಷನ್ ಆಗಿ ಅಲ್ಲೇ ಕೂತ್ಕೊಂಡು ಅಳ್ತಾ ಇರ್ತಾರೆ. ಆಗ ಅದನ್ನು ನೋಡಿದ ಭಾಗ್ಯಮ್ಮ ತುಂಬಾ ದುಃಖ ಆಗಿ ಅಲ್ಲಿಂದ ಎದ್ದು ಬಂದು ಸುಧಾ ಹತ್ರ ಹೋಗ್ತಾರೆ. ಸುಧಾ ಹತ್ರ ಹೋಗಿ ಅಳ ಏನು ಏನೋ ಹೇಳಬೇಕು ಅನ್ನೋದು ಅನ್ನೋದನ್ನ ಮಾತಾಡೋ ಪರಿಸ್ಥಿತಿ ಇದ್ದರೂ ಕೂಡ ಮಾತಾಡ್ತಾ ಇಲ್ಲ ಭಾಗ್ಯಮ್ಮ. ಸೀದಾ ಸುಧಾ ಹತ್ರ ಹೋಗಿ ಸುಧಾ ಅಂತ ಮನ್ಸೊಳಗಡೆ ಸುಧಾ ಕೆನ್ನೆಗೆ ಸೋರ್ತಾ ಇರ್ತಾರೆ. ಈಗ ಸುಧಾ ಒಂದ್ಸರಿ ಶಾಕ್ ಆಗುತ್ತೆ, ಎದ್ದು ನೋಡ್ತಾರೆ, ಅಮ್ಮ ಅಂತ ಹೇಳಿ ಅಳ್ತಾರೆ. ಆಗ ಸಮಾಧಾನ ಮಾಡ್ಕೋ ಮಗಳೇ ಅನ್ನೋ ರೇಂಜಲ್ಲಿ ಮಗಳನ್ನ ಮುದ್ದಾಡಿ ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಸುಧಾ ಮಾತ್ರ ಅಮ್ಮ ಏನು ಹೇಳೋಕೆ ಬರ್ತಾ ಇದೆಯಮ್ಮ, ಹೇಳಮ್ಮ ಅಂತ ಹೇಳ್ತಾರೆ. ಆಗ ಇಲ್ಲಿ ಭಾಗ್ಯಮ್ಮ ಏನೋ ಮಾತಾಡೋಕ್ಕೆ ಹೋಗ್ತಾರೆ ಹೋಗ್ತಾ ಇರ್ತಾರೆ. ಅಲ್ಲಮ್ಮ ನಿನಗೆ ಈ ರೀತಿ ಈಗ ಹೆಂಗೆ ಆಗಿದೆ, ಇದಕ್ಕೆಲ್ಲ ಕಾರಣ ಯಾರು ಅಂತ ಇಲ್ಲಿ ಭಾಗ್ಯಮ್ಮ ಹೇಳೋಕ್ಕೆ ಹೋಗ್ತಾರೆ. ಆದರೆ ಹೇಳೋಕ್ಕಾಗ್ತಾ ಇಲ್ಲ. ಆಗ ಸುಧಾ ಅಮ್ಮ ನೀವು ಏನೋ ಮಾತಾಡಬೇಕು ಅಂತ ಇದೆಯಾ, ನೀ ಏನು ಹೇಳಬೇಕು ಅಂತ ಇದೆಯಲ್ಲಮ್ಮ, ಹೇಳಮ್ಮ ಪ್ಲೀಸ್ ಅಮ್ಮ, ಹೇಳಮ್ಮ, ಮಾತಾಡಮ್ಮ ಅಂತ ಕೇಳ್ತಾ ಇರ್ತಾರೆ. ಆದರೆ ಭಾಗ್ಯಮ್ಮ ಮಾತ್ರ ಏನು ಮಾತಾಡದೆ ಕಣ್ಣಲ್ಲಿ ನೀರು ಹಾಕ್ತಾ ಇರ್ತಾರೆ. ಆಗ ಅದನ್ನು ನೋಡಿ ಸುಧಾಗೆ ತುಂಬ ಬೇಜಾರಾಗುತ್ತೆ. ಅಮ್ಮ ಯಾಕಮ್ಮ ನೀನು ಮಾತಾಡಲ್ಲ ಪ್ಲೀಸ್ ಅಮ್ಮ ಅಂತ ಸುಧಾ ಕೇಳ್ತಾ ಇದ್ರು ಭಾಗ್ಯಮ್ಮ ಕೂಡ ಮಾತ್ರ ಮಗಳೇನೇ ನಿನ್ನ ನಮ್ಮನ್ನು ಈ ಪರಿಸ್ಥಿತಿಗೆ ತಂದವನ್ನ ನಾನು ಯಾವತ್ತೂ ಯಾವ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಮಗಳೇ, ನಾನು ಖಂಡಿತವಾಗ್ಲೂ ಮಾತಾಡೇ ಮಾತಾಡ್ತೀನಿ, ಮಾತಾಡಿಲ್ಲ ಅಂದರೆ ಒಂದು ಇದು ಖಂಡಿತವಾಗ್ಲೂ ಮುಕ್ತಿ ಸಿಗಲ್ಲ, ನಾನು ಮಾತಾಡೇ ಮಾತಾಡ್ತೀನಿ, ಇದಕ್ಕೆಲ್ಲ ಕೊನೆಗಾಣಿಸ್ತೀನಿ, ಶಕುಂತಲನ ಮಾತ್ರ ಸುಮ್ಮನೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ನನ್ನ ಮಗನಿಗೆ ಒಳ್ಳೇದಾಗಬೇಕು ಅಂತ ಇಷ್ಟು ದಿನ ಸುಮ್ಮನೆ ಇದ್ದೆ, ಆದರೆ ಇನ್ನು ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರಲೇಬಾರ್ದು, ಇದಕ್ಕೊಂದು ಮುಕ್ತಿ ಕೊಡಲೇಬೇಕು ಅಂತ ಇಲ್ಲಿ ಭಾಗ್ಯಮ್ಮ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸುಧಾ ಅಮ್ಮ ಅಮ್ಮ ಅಂತ ಕರೆದು ಬಾ ಕೂಡ ಭಾಗ್ಯಮ್ಮ ಮಾತ್ರ ಆಲೋಚನೆ ಮಾಡ್ತಾ ಇರ್ತಾರೆ. ಆಗ ಸುಧಾ ಅವರು ನಿಮ್ಮ ಮಲ್ಕೋ ಅಮ್ಮ, ರೆಸ್ಟ್ ಮಾಡು ಅಂತ ಸುಧಾಗೆ ಹೇಳಿ ಅಲ್ಲಿಂದ ಹೋಗ್ತಾ ಹೋಗ್ತಾರೆ. ಈ ಕಡೆ ಭಾಗ್ಯಮ್ಮ ಅಂತೂ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ, ಅದಕ್ಕೊಂದು ಮುಕ್ತಿ ಕೊಡಲೇಬೇಕು, ಎಲ್ಲ ವಿಷಯನ ಆದಷ್ಟು ಬೇಗ ನಾನು ಗೌತಮ್ಗೆ ಹೇಳ್ತೀನಿ, ನಾನು ಖಂಡಿತವಾಗ್ಲೂ ಮಾತಾಡೇ ಮಾತಾಡ್ತೀನಿ, ಶಕುಂತಲಾ ನಿನ್ನ ಬಣ್ಣ ಹೊರಗಡೆ ಹಾಕೇ ಹಾಕ್ತೀನಿ, ಹೊರಗಡೆ ಬಂದೇ ಬರುತ್ತೆ ಅಂತ ಇಲ್ಲಿ ಭಾಗ್ಯಮ್ಮ ನಿಂತ್ಕೊಂಡು ಯೋಚನೆ ಮಾಡೇ ಬಿಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಗೌತಮ್ಗೆ ಹೇಳ್ತಾರಾ ಅಥವಾ ಭೂಮಿಕಾಗೆ ಹೇಳೇ ಬಿಡ್ತಾರಾ ಅಂತ ಮುಂದಿನ ವಿಡಿಯೋದಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much.